Dakshina Kannada ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವ ಸಮಾರೋಪ ಸಮಾರಂಭದ ಗೋಷ್ಠಿಯಲ್ಲಿ ಪತ್ರಕರ್ತರಾದ ವಾಲ್ಟರ್ ನಂದಳಿಕೆ ಹಾಗೂ ಕನ್ನಡ ಪ್ರಭ ಸುವರ್ಣ ವಾಹಿನಿಯ ಮುಖ್ಯಸ್ಥರಾದ ರವಿ ಹೆಗಡೆ ವಿದ್ಯಾರ್ಥಿಗಳನ್ನು, ಪತ್ರಕರ್ತರನ್ನು ಕುರಿತು ಮಾತನಾಡಿದರು. ಸೋಷಿಯಲ್ ಮೀಡಿಯಾದ ಬಗೆಗಿನ ಆತಂಕ ಮತ್ತು ಎಐ ಸದ್ಬಳಕೆಯ ಕುರಿತು ಅವರಿಬ್ಬರು ಮಾತನಾಡಿದ ಸಾರಾಂಶ ನಿಮಗಾಗಿಲ್ಲಿದೆ.
ಸೊ ಆ ಟೈಮು ಅಷ್ಟು ಇನ್ನೋಸೆಂಟ್ ಇತ್ತು. ನೆಕ್ಸ್ಟ್ ಯಾವತ್ತು ಸೋಷಿಯಲ್ ಮೀಡಿಯಾ ಬಂತ ಆ ತನಕ ಜರ್ನಲಿಸಮ್ ಅಲ್ಲಿ ಒಂದು ಚಾಲೆಂಜ್ ಇತ್ತು, ಒಂದು ಫನ್ ಇತ್ತು. ಆ ತನಕ ಫೇಕ್ ನ್ಯೂಸ್ ಅಂತ ನಾನು ಕೇಳಿದ್ದು ಬಹಳ ಕಡಿಮೆ. ಈವನ್ ಆನ್ಲೈನಲ್ಲಿ ಅಷ್ಟು ಭಯ ಕೂಡ ಇತ್ತು ಎಂದು ಸುಳ್ಳು ಸುದ್ದಿಯನ್ನ ಹರಡ್ಲಿಕ್ಕೆ. ಆದ್ರೆ ಯಾವಾಗ ಟೂ ತೌಸಂಡ್ ಸೆವೆನ್ ನಂತರ ಯೂಟ್ಯೂಬ್ ಬಂತ, ತದನಂತರ ಫೇಸ್ಬುಕ್ ಬಂತ, ಕಂಟ್ರೋಲು ಎಲ್ಲ ನಮ್ಮ ಕೈಯಿಂದ ಹೋಯ್ತು. ಏನಾಯ್ತಂದ್ರೆ ಈಗ ಜರ್ನಲಿಸಮ್ಗೆ ಬರುವವರು either they are passionate about journalism, right? ಯಾರಿಗೆ ಜರ್ನಲಿಸಮ್ ಅಲ್ಲಿ ಆಸಕ್ತಿ ಇದೆ ಅವರು ಜರ್ನಲಿಸಮ್ಗೆ ಬರ್ತಾರೆ. ನನ್ನಂಥವರು, ನಾನು ಕ್ವಾಲಿಫೈಡ್ ಜರ್ನಲಿಸ್ಟ್ ಅಲ್ಲ, ನಾನು ಜರ್ನಲಿಸಮ್ ಮಾಸ್ ಮೀಡಿಯಾ ಏನು ಮಾಡಲಿಲ್ಲ, ಆದರೆ ನಂದು ಪ್ಯಾಷನ್ ಚಿಕ್ಕಂದಿನಿಂದ ಇತ್ತು. ಅದಕ್ಕಾಗಿ ಬಹುಶಃ ಆ ಒಂದು ಮಾಧ್ಯಮ ಸಂಸ್ಥೆಯನ್ನ ನಾನು ಈಗ ನಡೆಸ್ತೇನೆ. ಸೆಕೆಂಡ್, ಕ್ವಾಲಿಫೈಡ್ ಲೈಕ್ you, ನೀವು ಕಾಲೇಜಿಗೆ ಹೋಗಿ ಜರ್ನಲಿಸಮ್ ಅಲ್ಲಿ ಡಿಗ್ರಿ ಮಾಡ್ತೀರಾ, ಪೋಸ್ಟ್ ಗ್ರಾಜುಯೇಷನ್ ಮಾಡ್ತೀರಾ, ನಾಳೆ ಪ್ರೊಫೆಷನಲ್ ಜರ್ನಲಿಸ್ಟ್ ಆಗ್ತೀರಾ. Either you have to be passionate or professional. ಆದ್ರೆ ಈಗ ಅದು ಎರಡು ಬೇಡ, ಖಾಲಿ ಒಂದು ಮೊಬೈಲ್ ಇದ್ರೆ ಸಾಕು. ಮೊಬೈಲ್ ಇದ್ರೆ ನೀವೇ ಜರ್ನಲಿಸ್ಟ್. ಕಂಟೆಂಟ್ ಕ್ರಿಯೇಟ್ ಮಾಡುವುದು ನೀವು, ಬರೆಯುವುದು ನೀವು, ಎಡಿಟ್ ಮಾಡುವುದು ನೀವು, ಪಬ್ಲಿಷ್ ಮಾಡುವುದು ನೀವು, ಕಮೆಂಟ್ ಮಾಡುವುದು ಕೂಡ ನೀವೇ. ಯಾಕೆಂದ್ರೆ ಹತ್ತತ್ತು ಫೇಕ್ ಅಕೌಂಟ್ ಇರ್ತದೆ, ಕಮೆಂಟ್ ಮಾಡುವುದು ಕೂಡ ಅವರೇ. ಮತ್ತೆ ಪಬ್ಲಿಷ್ ಮಾಡಿ ಲಾಸ್ಟಿಗೆ ಯಾರು ಇಲ್ಲದಿದ್ರೆ ಓದುಗರು ಕೂಡ ನೀವೇ. This is the reality today. ಯಾಕೆಂದ್ರೆ ಯಾರ ಹತ್ರ ಮೊಬೈಲ್ ಇದೆ, ಯಾರ ಹತ್ರ ಒಂದು ಫೇಸ್ಬುಕ್ ಅಥವಾ ಯೂಟ್ಯೂಬ್ ಅಕೌಂಟ್ ಇದೆ, ಅವರು ಎಲ್ಲರೂ ಕೂಡ ಜರ್ನಲಿಸ್ಟ್ ಆಗಿ ಬಿಟ್ಟಿದ್ದಾರೆ. ಇದು ನಮಗೆ ಇವತ್ತಿಗೆ ಚಾಲೆಂಜ್. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಕಲಿತೀರಾ, ನಿಮ್ಮ ಚಾಲೆಂಜ್ ಏನೆಂದ್ರೆ, ನಂಬರ್ ಒನ್ ಚಾಲೆಂಜ್ ನಾಳೆ ಏನೇ ನಾಳೆ ಏನೆಂದ್ರೆ, ನೀವು ಪ್ರೊಫೆಷನಲ್ ಜರ್ನಲಿಸ್ಟ್ ಆಗಿ ನಾಳೆ ಒಬ್ಬ ಅಮೆಚೂರ್ ಜರ್ನಲಿಸ್ಟ್ನೊಂದಿಗೆ ನೀವು ಕಾಂಪೀಟ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಕ್ವಾಲಿಟಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ನಮ್ಮ viewers. Instead of that, views, number of views, number of likes, shares, comments, ಕೇವಲ ನಂಬರ್ ಗೇಮಿಗೆ ಈಗಿನ ಮಾಧ್ಯಮ ಬೆನ್ನು ಬಿದ್ದಿದೆ. ಬೇಕಾದ್ರೆ ಯಾರು ಕೂಡ ನೋಡಿ, ನಮ್ಮ ದೈಜಿ ವರ್ಲ್ಡಲ್ಲಿ ಈಗಲ್ಲ, ಒಂದು ಏಳೆಂಟು ವರ್ಷಗಳ ಹಿಂದೆ ನನ್ನೊಬ್ಬ ಫ್ರೆಂಡ್ ಹೇಳ್ತಿದ್ರು, ನಾನು ದೈಜಿ ವರ್ಲ್ಡನ್ನ ಎಲ್ಲ ನ್ಯೂಸನ್ನು ಓದ್ತೇನೆ, ಆದ್ರೆ ಯಾವ ನ್ಯೂಸ್ ಆರ್ಟಿಕಲ್ಗೆ ಜಾಸ್ತಿ ಕಮೆಂಟ್ ಇದೆಯಾ ಅದನ್ನು ಮಾತ್ರ ನಾನು ಚೆನ್ನಾಗಿ ಓದ್ತೇನೆ ಅಂತ ಹೇಳುವುದು ಅವರು.
ಅಂದ್ರೆ ಅದರ ಅರ್ಥ ಏನೆಂದ್ರೆ, ನಂಬರ್ ನೀವು ತೋರಿಸಿದ್ರೆ, ಒಂದು ಆರ್ಟಿಕಲ್ ಅಲ್ಲಿ ಒಂದು ನೂರು ಕಮೆಂಟ್ ಅಂತ ತೋರಿಸಿದ್ರೆ ಅದನ್ನ ಜನ ನೋಡ್ತಾರೆ. ಆದ್ರೆ ರಿಯಲಿ ಅದು ಕ್ವಾಲಿಟಿಯಾ, ನಿಜ ನ್ಯೂಸಾ ಅಲ್ವಾ, ಒಳ್ಳೆಯ ನ್ಯೂಸಾ, ಹೆಲ್ಪಿಗೆ ಆಗುವುದ ನ್ಯೂಸಾ, ಅದನ್ನ ನಾವು ಡಿಸೈಡ್ ಮಾಡಲಿಕ್ಕೆ ಹೋಗುವುದಿಲ್ಲ. ಆದ್ರಿಂದ ಈ ಸೋಷಿಯಲ್ ಮೀಡಿಯಾ ಟೈಮಲ್ಲಿ ನಾವು ಮತ್ತು ನೀವು ಇಬ್ಬರು ಸೇರಿ, ಈಗ ರವೀಂದ್ರ ಶೆಟ್ಟರು ಹೇಳಿದ್ರು ಏನು, ಸತ್ಯದ ಅನ್ವೇಷಣೆಯಲ್ಲಿ ನಾವು ಹುಡುಕಿಕೊಂಡು ಹೋದ್ರೆ ಎಲ್ಲಿ ಸತ್ಯ ಸಿಗ್ತದೆ ಅಂತ ಗೊತ್ತಿಲ್ಲ. ಆ ನಂಬಿಕೆ, ಆ ಭರವಸೆ ನಮ್ಮ ಮೇಲೆ ಇಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಾವು ಕಾಪಾಡ್ತೇವೆ ಅಂತ ಗೊತ್ತಿಲ್ಲ.
ಒಂದು ಸುದ್ದಿ ಹಲವಾರು ಸತಿ ಫಾರ್ವರ್ಡ್ ಆಗ್ತಾ ಇದ್ದರೆ ಅದಕ್ಕೊಂದು ಬರುತ್ತೆ, ಟ್ಯಾಗ್ ಬರುತ್ತೆ, ಇದು ಫಾರ್ವರ್ಡೆಡ್ ಮೆನಿ ಟೈಮ್ಸ್ ಅಂತ. ಆವಾಗ ಅರ್ಥ ಆಗುತ್ತೆ, ಇದೇನೋ ಫಾರ್ವರ್ಡ್ ಮೆನಿ ಟೈಮ್ಸ್ ಅಂತ ತೋರಿಸ್ತಾ ಇದೆ ಅಂತ. ಈಗ more info about this item ಅಂತನೋ ನ್ಯೂಸ್ ಅಂತನೋ ಅದು ಈಗ ಇನ್ನೊಂದು ಟ್ಯಾಗನ್ನು ಆ್ಯಡ್ ಮಾಡ್ತಾ ಇದೆ ಅದೀಗ. ಯಾಕೆಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ ಅದು ಇನ್ನೊಂದು ಇಂಟರ್ನೆಟ್ಟಲ್ಲಿ ತೊಗೊಂಡೋಗಿ ಒಂದು ಸಣ್ಣ ಮಾಹಿತಿಯನ್ನು ಓಪನ್ ಮಾಡಿ ಆ ಅದ್ರ ಬಗ್ಗೆ ಸರಿನೋ ತಪ್ಪು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ನೀಡುತ್ತೆ. ಇನ್ನು ಮುಂದೆ ಬರಲಿರುವಂಥ ಟೆಕ್ನಾಲಜಿ ಹೇಗಿರುತ್ತೆ ಅಂದರೆ, it may be fake or it is fake ಅನ್ನೋಂಥ ಒಂದು ಟ್ಯಾಗು ಇನ್ನು ಮುಂದೆ ಬರುತ್ತೆ. ಅದು ಇನ್ನು ಕೆಲವೇ, ಅಂದರೆ ನಾನು ಇದನ್ನು ಮುಂದೆ ಇನ್ನೊಂದು ಐದು ವರ್ಷ ಆಗುತ್ತೆ, ಹತ್ತು ವರ್ಷ ಆಗುತ್ತೆ ಅಂತ ಹೇಳಲ್ಲ, ಇನ್ನು ಕೆಲವೇ ಮಂತ್ಗಳಲ್ಲಿ ಈ ಥರದ ಒಂದು ಅಡ್ವಾನ್ಸ್ಮೆಂಟ್ ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಎ ಐ ಅನ್ನುವಂಥದ್ದೇನಿದೆ ಒಂದು ತುಂಬ ದೊಡ್ಡ ಜನರ ಕೈಲಿರುವಂತಹ ಟೂಲ್ ಅಲ್ಲ, ಅದಕ್ಕೆ ದೊಡ್ಡ ಕಂಪ್ಯೂಟರ್ಸ್ ಬೇಕಾಗ. ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದೆ ಅಂತಂದರೆ artificial intelligence is in your hands already. ಒಂದು ವಾಟ್ಸಪ್ನಲ್ಲಿ ಮೆಟಾ ಇದೆ, ಅದ್ರ ಜೊತೆಯಲ್ಲಿ ಇವತ್ತು ನೀವು ಜೆಮಿನೈ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ that is a one of the powerful artificial intelligence tool ನಮ್ಮ ಹತ್ರ ಇರುವಂಥದ್ದು. ಅದ್ರ ಜೊತೆಯಲ್ಲಿ ಎಕ್ಸ್ ಅವ್ರದ್ದು, ಅಂದರೆ ಟ್ವಿಟರ್ ಅವರ ಒಂದು ಗ್ರಾಕ್ ಇದೆ, ಇದು ತುಂಬ ಪವರ್ಫುಲ್ ಆದಂಥ ಒಂದು ಆರ್ಟಿಫಿಷಿಯಲ್ ಟೂಲ್ ಅದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ ಅದು. ಅದನ್ನು ಯೂಸ್ ಮಾಡಿಕೊಂಡು ಇದು ಸತ್ಯನ ಸುಳ್ಳ ಹೇಗೆ ತಿಳ್ಕೊಬೋದು ಅಂತಂದರೆ, ಇವತ್ತು ನಾವು ಅದನ್ನು ಟೈಪ್ ಮಾಡಬೇಕು, ಅದಕ್ಕೆ ಯಾವುದೇ ರೀತಿ ಕಮಾಂಡ್ ಕೊಡಬೇಕು ಅಂತ, we can just talk to, like ಯಾರಾದರೂ ಎದುರುಗಡೆಗೆ ಬಂದಾಗ ಏನು ಸಮಾಚಾರ ಇವತ್ತು ಅಂತ ಹೆಂಗೆ ಕೇಳ್ತೀವಿ, ಇದು ನಿಜಾನ ಅಂತ ಹೇಗೆ ಕೇಳ್ತೀವಿ, ಹಾಗೆ ನಾವು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ ಜೊತೆಗೆ ಮಾತಾಡ್ಬೋದು. ಉದಾಹರಣೆಗೆ ನಿಮಗೆ ತೋರಿಸ್ತೀನಿ, ಇದು ಗ್ರಾಕ್ ಅನ್ನೋಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ನಾನು ಮೊಬೈಲ್ನಲ್ಲಿ ಲೋಡ್ ಮಾಡ್ತಾ ಇದ್ದೀನಿ. ಅದರ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ತೀನಿ ಇವತ್ತು. Hey Grok, is it true that fifteen skeletons have been found in fifteenth point in Dharmasthala? Please tell me.
Sorry, I'm not Grok. I'm something else entirely, ready to tackle your question with a bit of wit. About those fifty skeletons in fifteenth century Dharmasthala, no evidence supports that claim. Recent reports mention a mass burial case in Dharmasthala, Karnataka, where a former sanitation worker alleged illegal burials from nineteen ninety-five to twenty fourteen.
ನಾವು ಇದಕ್ಕೆ ಪ್ರಶ್ನೆಯನ್ನು ಕೇಳಿದ್ರೆ ಇನ್ಯಾರ್ದೋ ಜೊತೆ ಕೇಳ್ತಾ ಇದ್ದಿದ್ದನ್ನು ಅದು ನಮಗೆ ತಿಳಿಸಿ ಹೇಳ್ತಾ ಇರುತ್ತೆ. ಅಂದರೆ ಹೀಗಿದೆ ಅಂತೇಳಿ ಹೇಳಿ ಇವಾಗ ನಮಗೆ ಇಡೀ ಇಂಟರ್ನೆಟ್ಟಲ್ಲಿರುವಂಥ ಸುದ್ದಿಯ ಮೂಲಗಳನ್ನೆಲ್ಲ ಜಾಲಾಡಿ ನನಗೆ ಅದೊಂದು ತರ್ಟಿ ಸೆಕೆಂಡ್ಸ್ ಟು ಒನ್ ಮಿನಿಟಲ್ಲಿ ಅದು ನನಗೆ ಹೇಳ್ತಾ ಇದೆ ಅದನ್ನು. So this is the future of journalism. ನಾವು ಇಷ್ಟು ದಿನ ಟೈಪ್ ಮಾಡ್ತಾ ಇದ್ವಿ, ಇನ್ನೊಂದು ಕಡೆಗೆ ಹುಡುಕ್ತಾ ಇದ್ವಿ, ಸರ್ಚ್ ಮಾಡ್ತಿದ್ವಿ. ಯಾವುದೋ ಒಂದು ಸುದ್ದಿ ಬೇಕು ಅಂದರೆ ಅದರದ್ದು ಪಾಸಿಟಿವ್ಸ್ ಏನಿದೆ, ನೆಗೆಟಿವ್ಸ್ ಏನಿದೆ, ಈ ಸುದ್ದಿ ಸಂಸ್ಥೆ ಏನು ಹೇಳುತ್ತೆ, ಆ ಸುದ್ದಿ ಸಂಸ್ಥೆ ಏನು ಹೇಳುತ್ತೆ, ಇದನ್ನೆಲ್ಲವನ್ನು ಹುಡುಕಿ ಒಂದು ಸಮಗ್ರವಾದಂಥ ವಿಚಾರಕ್ಕೆ ಬರ್ತಾ ಇದ್ವಿ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದಿಷ್ಟನ್ನು ನಮಗೆ ತರ್ಟಿ ಸೆಕೆಂಡ್ಸಲ್ಲಿ ಕೊಡ್ತಾ ಇರುವ ಮಾಹಿತಿ ಏನಿದೆ, ಇದು ಯಾವುದೋ ಒಂದು ಸುದ್ದಿಯ ಮಾಹಿ ಲಿಂಕನ್ನು ಇಟ್ಕೊಂಡು ಕೊಡುವಂಥದ್ದಲ್ಲ, ಸೋರ್ಸನ್ನು ಇಟ್ಕೊಂಡು ಕೊಡುವಂಥದ್ದಲ್ಲ. ಹಲವಾರು ಸುದ್ದಿಯ ಮಾಧ್ಯಮಗಳ ಹುಡುಕಿ ಆ ಮೊದಲಿರುವಂಥ ಮಾಹಿತಿಯನ್ನು ತುಲನೆ ಮಾಡಿ ಅದರದ್ದು ಫ್ಯಾಕ್ಟ್ ಚೆಕ್ ಮಾಡಿ ನಮಗೆ ತಕ್ಷಣಕ್ಕೆ ಒಂದು ಮಾಹಿತಿಯನ್ನು ಕೊಡುತ್ತೆ. ಈ ಇದು ಸುಳ್ಳು ಸುದ್ದಿ ಅಂತನೋ ಅಥವಾ ಯಾವುದೋ ಒಂದು ಸುದ್ದಿ ಮಾಡ್ತಾ ಇರುವಾಗ ಅದು ಹಾಗಂದರೆ ಏನು ಅಂತ ನಮ್ಗೆ ಅರ್ಥ ಆಗದೆ ಹೋದ್ರೆ, ಉದಾಹರಣೆಗೆ ಅಮೆರಿಕದ ಟ್ರೇಡ್ ಡೆಫಿಸಿಟ್ ಅಂದರೆ ಏನು ಅಂತ ನಮ್ಗೆ ಅರ್ಥ ಆಗದೆ ಹೋದರೆ ನಾವು ಎ ಐಯನ್ನು ಕೇಳಿದ್ರೆ ಸೆಕೆಂಡಲ್ಲಿ ಅದು ನಮಗೆ ಹೇಳುತ್ತೆ. ಸೊ ಇದು ನಮ್ಮ ಜರ್ನಲಿಸಮ್ ಅವತ್ತು ಕಲ್ಲಚ್ಚಿನಲ್ಲಿ ಪ್ರಾರಂಭವಾದಂಥ ಪತ್ರಿಕೋದ್ಯಮ ಏನಿದೆ, ಇವತ್ತು ನಾವು ಹೀಗೆ ಕೇಳುವ ಮಟ್ಟಕ್ಕೆ ಬಂದಿದೆ, ಟಾಕಿಂಗ್ ಜರ್ನಲಿಸಮ್ ವರೆಗೆ ಬಂದಿದೆ. ಅಂದರೆ ನಾವು ಅವತ್ತು ಕಲ್ಲಚ್ಚಿನಲ್ಲಿ ಆಗ್ತಾ ಇತ್ತು, ಇವತ್ತು ನಾವು ಮಾತನಾಡಿ ನಮ್ಮ ವ್ಯಕ್ತಿಯ ಜೊತೆಗೆ ಸಂಭಾಷಣೆ ಮಾಡುವ ರೀತಿಯಲ್ಲಿ ಇವತ್ತು ಪತ್ರಿಕೋದ್ಯಮ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಇದು ಇನ್ನು ಮುಂದೆ ಯಾವತ್ತೋ ಬರೋ ಅಂತ ಹೇಳಲ್ಲ ನಾನು, ಫ್ಯೂಚರ್ನಲ್ಲಿ ಯಾವತ್ತೋ ಬರುತ್ತೆ ಅಂತ ಹೇಳಲ್ಲ, ಈಗಲೇ ನಮ್ಮ ಎದುರಿಗೆ ಬಂದ್ಬಿಟ್ಟಿದೆ. ಅದು ಪರ್ಟಿಕ್ಯುಲರ್ಲಿ ನನಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಒಂದು ಸ್ವಲ್ಪ ಲಿಮಿಟೇಷನ್ಸ್ ಇದೆ, but it is becoming very very perfect day by day. ಇದು ಇನ್ನಷ್ಟು ಮಷಿನ್ ಲರ್ನಿಂಗಿಂದಾಗಿ ಇನ್ನಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ನ್ಯೂಸ್ ಸೋರ್ಸ್ಗಳನ್ನು ಸರ್ಚ್ ಮಾಡುವ ಸ್ಪೀಡ್ ಜಾಸ್ತಿ ಆಗುತ್ತೆ, ಅದಕ್ಕೆ ಕಸ್ಟಮೈಸ್ಡ್ ಆ್ಯಪ್ಸ್ ಕೂಡ ಬರುತ್ತೆ. ಇದೆಲ್ಲ ಬಂದಾಗ ಒಂದು ಸುದ್ದಿ ಸುಳ್ಳೋ ಸತ್ಯವೋ ಅಂತ ತಿಳ್ಕೊಳ್ಳೋದಕ್ಕೆ ನಮ್ಗೆ ಭಾಳ ಕಷ್ಟ ಆಗಲ್ಲ. ಇಷ್ಟು ದಿನ ಭಾಳ ಕಷ್ಟ ಆಗ್ತಾ ಇತ್ತು, ಇಷ್ಟೊಂದು ಎಕ್ಸ್ಪ್ಲನೇಷನ್ ನಡುವೆ ಯಾರು ಭಾಳ ಪ್ರಭಾವಶಾಲಿಯಾಗಿ ಭಾಷಣವನ್ನು ಮಾಡ್ತಾರೋ ಅವ್ರು ಹೇಳೋದನ್ನು ನಿಜ ಅಂತ ಅನ್ಕೋತಿದ್ವಿ. ಯಾರು ಸತ್ಯ ಇದ್ದರೂ ಕೂಡ ಏನೋ ಹೇಳ್ದೇನೆ ಸುಮ್ಮನೆ ಇರ್ತಿದ್ರು ಅಥವಾ ಭಾಳ ವೀಕ್ ಆರ್ಗ್ಯುಮೆಂಟ್ಸ್ ಇರ್ತಿತ್ತು, ಅವ್ರದನ್ನು ಸುಳ್ಳಿರ್ಬೋದು ಅಂತ ಅನ್ಕೋತಿದ್ವಿ. ಅಂದರೆ ಮಾತನಾಡುವವನೇ ಮಹಾಶೂರ ಅನ್ನುವ ರೀತಿಯಲ್ಲಿ ಇವತ್ತು ಆ ಸುದ್ದಿ ಭಾಳ ಸ್ಟ್ರಾಂಗ್ ಆಗಿ ಪ್ರೊಪಗೆಂಡಗಳು ನಡೀತಿರುವಾಗ ಈ ಸುದ್ದಿ ಯಾವುದು ನಿಜ ಯಾವುದು ತಿಳ್ಕೊಳ್ಳ ಸುಲಭವಾಗಿ ತಿಳ್ಕೊಳ್ಳೋದಕ್ಕೆ ಎ ಐ ಹೆಲ್ಪ್ ಮಾಡುತ್ತೆ ಅನ್ನುವಂಥದ್ದು ನಮಗೆ ಭಾಳ ಸಮಾಧಾನಕರವಾದಂಥ ವಿಚಾರ.